ಯಾರು ನೀ ತಿಳಿಯಯ ಎನಲು ಬಳಿಕೆಂದ ಗಾಂಧಾರಿಯಾತ್ಮಜನು, ಬಳಿಕೆಂದ ಗಾಂಧಾರಿಯಾತ್ಮಜನು.
ಹಾ ಹಾ ಭೀಮ.
ಅಂದು ಆ ಸೋದರ ಮಾವ ಗಾಂಧಾರ ನರೇಶ ಆ ಶಕುನಿಯೊಂದಿಗೆ ಸೇರಿ ಕಪಟದಲ್ಲಿ ಜೂಜಾಡಿದೆಯಲ್ಲ, ಆ ಜೂಜಿನಲ್ಲಿ ನೀ ಗೆದ್ದಂತ ಕಪಟದ ಫಲವೇ ಈಗ ಉಣ್ಣುತ್ತಾ ಇದ್ದೀಯ.
ಹಾ ಹಾ
ಆದರೆ ಮಾಡಿದಂತ ಒಂದು ಪ್ರತಿಜ್ಞೆಯನ್ನು ಪೂರೈಸಿದ್ದೇನೆ. ನಿನ್ನ ಪ್ರೀತಿಯ ತಮ್ಮವನ್ನ ಕೊಂದು ಪುರವನ್ನ ಬಗೆದು ಅವನ ರಕ್ತದಿಂದ ದ್ರೌಪದಿಯ ಮುಡಿಯನ್ನು ಕಟ್ಟಿದ್ದೇನೆ. ಇನ್ನು ನಿನ್ನನ್ನು ಬಿಡುವುದಿಲ್ಲ.
ಅದಕ್ಕೆ ನೀನು ಆಯ್ಕೆ ಮಾಡಿದ್ದ, ಅದೇ ಅದೇ ಮಾತಿಗಾಗಿ ನೀನು ಆಯ್ಕೆ ಮಾಡಿದ್ದು ಹೇಳಿ. ನಮ್ಮ ಇವರಲ್ಲಿ ಯಾರು ಆಯ್ಕೆ ಹೇಳಿದೆ ನಾನು ಅಲ್ಲ. ನೀನು ಸಭೆಯಲ್ಲಿ ಆಡಿದ್ದೆ, ದುಶ್ಯಾಸನ ಬಗೆದು ಕಳ್ಳು ತೆಗೆದು ರಕ್ತದಲ್ಲಿ ಬಾಧಿಸುತ್ತೇನೆ, ಕೌರವನ ತೊಡೆಯನ್ನು ಮುರಿಯುತ್ತೇನೆ ಹೇಳಿ ಅಂತಂದು ಆ ವೀರ ಪ್ರತಿಜ್ಞೆಯನ್ನು ರಾಜ ಮಕ್ಕಳು ಆಡಿದಾಗ ಅದು ಉಳಿಯಬೇಕಲ್ಲ, ಅದಕ್ಕೆ ನೀನು ಆಯ್ಕೆ ಮಾಡಿದ್ದೇನೆ.
ಹೌದು, ಹಾ, ಹೌದು, ಆಯ್ಕೆ ಮಾಡಿದ್ದಾಯ್ತಲ್ಲ ಬಾಯಿಗ.
ಯುದ್ಧಕ್ಕೆ ಯುದ್ಧ ರಂಗದಲ್ಲೇ ಇದ್ದೇವೆ ಇಲ್ಲಿ, ಇನ್ನು ಹೊಸದಾಗಿ ಯುದ್ಧ ರಂಗ ಇಲ್ಲ ಇಲ್ಲಿ.
ಹಾ ಹಾ,
ಹಾ ದೇವರೇ ಯುದ್ಧನ ಜೈ ದೇವತೆ.
ಮತ್ತಧಿಕ ಸಂತೋಷದುಪ್ಪಿನೊಳಿತ್ತ, ಮತ್ತಧಿಕ ಸಂತೋಷದುಪ್ಪಿನೊಳಿತ್ತ ಕೌರವ ಧರ್ಮಜಾದಿ ಭಟೋತ್ತಮರ ಕರೆ ಕರೆದು ಕರೆ ಕರೆದು ನುಡಿದನು ಮಗದ ಮೋಡಿಯಲಿ.
ಅಲ್ಲ, ನಾನು ಆನೆಯ ಹೊಡೆದು ಕೆಡಗಿದ್ದೇನೆ. ನನ್ನ ನನ್ನ ಸೇನೆಯ ನಾಯಕರಂತಹ ತಮ್ಮ ಅರ್ಜುನ ಭೀಮ್ ಭೀ ಭೀಮನ ಹೊಡೆದು ಕೆಡಗಿದ್ದೇನೆ ಹೇಳಿ ಕರ್ಣ ದ್ರೋಣ ಬಲಿ ಹೇಳಿ ಕರೀತಾ ಇದ್ದೇನೆ. ಕಲ್ಪನೆ ಇಲ್ಲ ನನಗೆ, ಹುಲಿ ಹೊಡೆದ್ಬಿಟ್ಟಿದ್ದೇನೆ ಹೇಳಿ. ಹಾಗಿರುವಾಗ ಓಹೋ, ನನ್ನ ವೈರಿ ಹೊಡೆದಿದ್ದಾನೆ. ಅದಕ್ಕೆ ನೋಡಿದ್ದೀಯ.
ಹ್ಮ್
ಹ್ಮ್ ದೇವರೇ ಧರ್ಮಜ,
ನೋಡಿರಿ ಧರ್ಮಜ ಬಲು ಗುಣಾದಿಗಳೇ ತೈಯತ್ತ ನಿನ್ನತ್ತ ದಿತ್ತ ತೈಯತ್ತ ತಿನ್ನತ್ತ ತೈಯತ್ತ ತಾಂತೈ ತೈಯತ್ತ ತಾಂತೈ
ನೋಡು ಧರ್ಮಜ,
ತತ್ತದೀಂ ತತ್ತದೀಂ ನೋಡಿರಿ ಧರ್ಮಜ
ಧರ್ಮಜ ನೋಡಿದೆಯ ಧರ್ಮಜ, ನೋಡ
ನೋಡು ಧರ್ಮಜ
ನೋಡ ನೋಡ
ಬಲು ಗುಣಾದಿಗಳೇ ಬಲು ಗುಣಾದಿಗಳೇ ನೋಡಿರಿ ಧರ್ಮಜ ನೋಡಿರಿ ಧರ್ಮಜ ಬಲು ಗುಣಾದಿಗಳೇ. ರೂಢಿಯೊಳ ನೀಲಜ ಬಿದ್ದ ಚಂದಗಳ
ಇತ್ತ
ರೂಢಿಯೊಳ ನೀಲಜ ಬಿದ್ದ ಅನಿಲಜ ಬಿದ್ದ ಅನಿಲಜ ಬಿದ್ದ ಚಂದಗಳ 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 ನೋಡಿರಿ ಧರ್ಮಜ ಗುಣಾದಿಗಳೇ.
ಧರ್ಮಜ, ನಾವೆಲ್ಲ ಸಮರ್ಥ ವೀರರು ಹೇಳಿದ್ದೆ. ನಾನೇ ಹುಲಿ ಹಾಸಿದ್ದೇನೆ, ಹುಲಿ ಹೊಟ್ಟೆ ಕೆಡಗಿದ್ದೇನೆ. ನೋಡು ದೇವರು ಮಹಾದೊಡ್ಡವಾದಂಥ ಅಡಿಯಮ್ಮ ಸ್ವಾಮಿ ಕೊಲ್ಲವಲ್ಲ ಹೇಳಿದ್ದೆ. ಬಹಳ ವಿಷಯ ತಪ್ಪು ಮಾಡಿದ್ದೇನೆ. ಒಂದೆರಡು ವಿಷಯ, ಧರ್ಮತೆ ಧರ್ಮ, ಧರ್ಮರಾಜ ಧರ್ಮದಲ್ಲಿ ಯುದ್ಧರಂಗದಲ್ಲಿ ಏನು ಮಾಡಿದ್ದೀರಾ? ಅಶ್ವತ್ಥಾಮ ಕುಂದರ ಹತ. ಧರ್ಮರಾಜ ಬಾಯಲ್ಲಿ ಹೇಳ್ಸಲ್ಲ, ನಾನು ಸಂತೋಷದಂತೆ ಒಂದು ಆನೆ ಸತ್ತೋಗಿತ್ತು ಹೇಳಿ. ಇದೆಲ್ಲ ನ್ಯಾಯನ ಧರ್ಮ ಸತ್ಯ ಮಾತ. ಧರ್ಮರಾಜ ಬಾಯಲ್ಲೂ ಅಶ್ವತ್ಥಾಮ ಕುಂದರ ಹತ.
ಹೌದು.
ಹಾಗಾಗಿ ದ್ರೋಣರು ಕುರುಕ್ಷೇತ್ರ ಯುದ್ಧ ಬಿಟ್ಟು ಹೋದ್ರಂತೆ.
ಹ್ಮ್.
ಹಾಗೆ ಚಕ್ರ ಕೊಡ ಚೂರು ಮಾಡ್ಬಿಟ್ಟ. ಇದು ಘನತೆ ಮಾತನ. ಕುರುಕ್ಷೇತ್ರದಲ್ಲಿ ಧರ್ಮಯುದ್ಧ ಮಾಡಬೇಕು ಅಂತ ಸಾಧ್ಯ ಸ್ವಾಮಿನಿ ಅಲ್ಲ, ಸಾರಥಿಯಾಗಿ ನೀನು ಹೇಳಿದ್ದೆ, ನಾನು ರಣದಲ್ಲಿ ಚಕ್ರವನ್ನು ಹಿಡಿಲಿಕ್ಕಿಲ್ಲ.
ಹೌದಾ? ಹ್ಮ್.
ಈ ಮಾತಾಡಿದ ಹೌದಾ ನೀನು?
ಹೌದು,
ಮತ್ತೆ ಚಕ್ರ ಯಾಕೆ ಹಿಡಿದೆ?
ನಾನು ನಾನು ಹಿಡ್ದದ್ದಲ್ಲ, ಅವ್ರು ಹಿಡಿಸಿ ಬಿಟ್ರು.
ಮಾತಾಡಿದ ಹಿಡಿಬಾರ್ದು, ಹಾಗೆ ಹಿಡಿಸ್ತಾರೆ ಚಕ್ರ ಅಂತ.
ಕುರುಕ್ಷೇತ್ರದಲ್ಲಿ ನಾನು ಸಾರಥಿಯಾಗಿರ್ತೇನೆ, ಚಕ್ರವನ್ನು ಹಿಡಿಯಲಿಕ್ಕಿಲ್ಲ.
ಹಾ ಹ್ಮ್
ನಾನೊಂದು ಬಲ, ಅಣ್ಣ ಒಂದು ಹುದಿ ಬಲ ಹೇಳಿದ್ಯಾ?
ಹ್ಮ್ ಹಾ ಹೌದು, ಹೇಳಿದೆ ಹೇಳಿದೆ. ಅಯ್ಯೋ, ಅದು ಕಾರಣ ಇಷ್ಟೇ, ಮತ್ತೇನಲ್ಲ.
ಅಣ್ಣ ಏನ್ ಮಾಡ್ದೆ? ದುರಾಪಾನ ಕೊಡಿಸಿದೆ, ಒಂದು ದುರಾಪಾನ ಕೊಡಿಸಿದೆ ಅವನಿಗೆ, ಒಂದು ಬಡಗೋವ ಮಾಡಿ ತಿಳಿಸಿದೆ.
ಹ ಹ ಹಾ ಹ
ಅವನು ಒಂದು ಹೊಡಾದ ಬಿದ್ದ ಯಾತ್ರೆ ಕಳಿಸಿದವ ನಮ್ಮ ಸೇನಾನಾಗಿ ಗದಾಯುಧವನ್ನು ಕಳಿಸಿದ ಮಹಾಗುರು ನನಗವ ಎಂತೆಂತ ಅನ್ಯಾಯ ಮಾಡಿದೆ.
ಹಾ ತಪ್ಪು ತಪ್ಪು ತಪ್ಪು.
ಹೌದಾ?
ಯಾಕಂದ್ರೆ ಬಡ ಆಕಳಿಗೆ ಹಾಯಬಾರ್ದಿತ್ತು ಆತ.
ಮತ್ತೆ
ನೋಡಿ ನೋಡಿ ನಡಿಬೇಕು ನೋಡು, ಆದದ್ದು ಹಾಗೆ. ಅಷ್ಟೇ ಅಲ್ಲ, ಭೀಷ್ಮನನ್ನ ಭಕ್ತ, ಅವನು ಪ್ರತಿಜ್ಞೆ ಮಾಡಿದ್ದ, ಹಾಗಾಗಿ ಅವನ ಮಾತು ಪೂರೈಸುವುದಕ್ಕಾಗಿ ಚಕ್ರ ಹಿಡಿದದ್ದಷ್ಟೇ ನಾನು. ಈಗ ನೋಡು, ನೀನು ಭೀಮನನ್ನ ಆಯ್ಕೆ ಮಾಡಿಕೊಂಡ ಹಾಗೆ.
ಏ ಕೃಷ್ಣ, ಏ ಕೃಷ್ಣ,
ಹ
ಭೀಷ್ಮರ ಮುಂದೆ ಯಾರು ಧನುಸ್ಸನ್ನು ಇಡುತ್ತಾರೆ ಯುದ್ಧ ಮಾಡಬಾರದಾಗಿ ಸಾರಿದೆ.
ಹ ಹ ಹ್ಮ್
ಹೌದಾ? ಸಮರ್ಥವಾದವರು ರಣದಲ್ಲಿ ಯುದ್ಧ ಯಾರು ಹಿಡಿತಾರೆ ಅವ್ರು ಸಾರಬೇಕು.
ಹ
ಆ ಶಿಖಂಡಿ ಇವತ್ತು ನಿಲ್ಲಿಸಿದೆ ಅಜ್ಜನ ಮುಂದೆ.
ನೋಡು, ಆ ಶಿಖಂಡಿಗೆ ಅಷ್ಟೊತ್ತಿಗೆ ನೆನಪಾಗಿ ಯುದ್ಧಕ್ಕೆ ಬಂದದ್ದು ಸಾಕು.
ನೀವು ಹೇಳಿ ಸಾಕು, ನೀನು ಹೇಳಿದ ಅಲ್ಲ ಇದು ಹಾ ಎಷ್ಟೆಷ್ಟು ದೊಡ್ಡ ತಪ್ಪು ಮಾಡಿದ್ದೆವು. ಅಲ್ಲದೆ ರಾಜಸಭೆಗೆ ಕರೆದೆ ನೀ ಎಲ್ಲಿ ಹೋದ್ಯಾ?
ಹ ರಾಜ್ಯಸಭೆಗೆ
ಅವ್ರು ಸಂಧಾನ ಬರ್ಬೇಕಾ? ಎಲ್ಲಿ ಹೋಗಿದ್ಯಾ?
ಸಂಧಾನ ವಿದುರನ ಮನೆಗೆ, ವಿದುರನ ಮನೆಗೆ.
ಎಲ್ಲಿ? ಮುಂದೆ ಬಾ. ಸಂಧಾನಕ್ಕೆ, ಧರ್ಮ ಸಂಧಾನಕ್ಕೆ ಕರೆದಿದ್ದೇವೆ, ನ್ಯಾಯವು ನಿರ್ಣಯವನ್ನು ಮಾಡ್ತೇನೆ ಹೇಳಿ ಬಂದಿದೆ.
ಹಾ ಹಾ ಹೌದು.
ಇವತ್ತು ರಾಯಭಾರಿಯಾಗಿ ಬರ್ತಾನೆ ನಮ್ಮ ದೇವರು ಹೇಳಿ ಸಭೆಯನ್ನು ಶೃಂಗರಿಸಿ ಭೀಷ್ಮರು, ದ್ರೋಣರು, ಬುದ್ಧಿವಂತರು, ಹಿರಿಯರು, ಕಿರಿಯರು, ಬೇಕಾದ ಜನಗಳೆಲ್ಲ ನಿಲ್ಲಿಸಲಾಗಿದೆ.
ಹಾ ಹಾ ಹ್ಮ್ ಹಾ ಹಾ ನಾನು ವಿದುರನ ಮನೆಗೆ,
ನೀ ಎಲ್ಲಿ ಹೋದೆ? ಅಲ್ಲಿ ಯಾಕ?
ಅಲ್ಲಿ ಊಟಕ್ಕೆ ಊಟಕ್ಕೆ
ಹಾ, ಮತ್ತೇನು ಹೇಳಿದೆ? ಅತ್ತೆ, ಅತ್ತೆ ಕುಂತಿ ಹೋಗಿ ಹೋಗಿದ್ದೆ
ಅತ್ತೆ ಕುಂತಿ ಅವಳನ್ನು ಕಂಡು ಬರುವುದಕ್ಕಾಗುದು. ನಾನು ನಿನ್ನ ಮನೆಗೆ ಸಂಧಾನಕ್ಕೆ ಬರ್ತೇನೆ ಅಂತ ಹೇಳಿದ್ದೆ ಬಿಟ್ರೆ ಊಟಕ್ಕೆ ಬರ್ತೇನೆ ಅಂತ ಹೇಳಲಿಲ್ಲ ನೋಡು.
ಅಲ್ಲ.
ಹಾಗಾಗಿ
ಅತ್ತೆ ಯಾವ ಕುಲ ಅತ್ತೆ ಅದು?
ಯಾರು?
ಯಾವುದೇ ಒಂದು ಹೆಣ್ಣು ಹಾಗೆ ಹುಟ್ಟಲಿ, ಆ ಮಗು ಅದು ಹೊಳೆ ಆಗ್ತತನ.
ಹ ಹ ಹ್ಮ್
ಹೆಣ್ಣಾದವಳು ಹಾಗೆ ಹೊಳಿಲಿ ಅದು.
ಹ
ಸಮಯ ಸೂಚನೆ ಪ್ರಶ್ನೆ ಅಲ್ಲ.
ಹ
ಹುಟ್ಟಿದ ಮಗಳು ಅಂತ ಹೊಳಿ ಹಾಕ್ತಲ್ಲ ಆ ಮಗುವನ್ನು ಏ
ಹ ಹ ಅದು ನನಗೆ ಗೊತ್ತಿಲ್ಲ ಮಾರಾಯ, ಅದು ಗೊತ್ತಿಲ್ಲ. ನಿನ್ ನಿನಗೆ ಯಾರು ಹೇಳಿಬಿಟ್ಲ ಅವಳು?
ಗೊತ್ತಿಲ್ಲ ಅಲ್ಲ. ಏ ಯುದ್ಧಕ್ಕೆ ನೀನೇ ಕಳಿಸ್ತಾ, ಯುದ್ಧಕ್ಕೆ ನಿನ್ನ ಮಗ ಅವ ಹೋಗಿ ಕರ್ಕೊಂಡು ಬನಕ, ಮತ್ತೆ ತೊಟ್ಟು ಬಾಣ ಅಂತ ಹೊಡಿ ಹೊಡಿಬೇಡ ಹೇಳಿ ಹೇಳಿದ್ದಾನೆ, ಹೇಳಿ ಹೇಳಿದ ನೀನೇ ಅಂತ.
ಓ, ಎಲ್ಲ ಗೊತ್ತಾಗಿದೆ ನಿನಗೆ,
ಹ?
ಎಲ್ಲ ಕಥೆ ಗೊತ್ತಾಗಿದೆ.
ಹೌದು, ನಮ್ಮ ಸರ್ನ ಹೇಳಿಯ
ಹೌದಾ? ಸರಿ ಸರಿ. ನಾ ಕರ್ಣ ನಾ ಕರ್ಣನ ಹೇಳ್ಬೇಡ ಅಂತ ಹೇಳಿದ್ದೆ ನೋಡು.
ನನ್ನ ತಾಯಿ ಕುಂತಿ ಅಂತೆ, ಆದ್ರೂ ಹೇಳಿದ ನನ್ನ ಸಾಕಿರ್ತಾನ. ಇದೆಲ್ಲ ಗೊತ್ತಿಲ್ಲ ಹೇಳಿ ಮಾತಾಡಬೇಡ ಕೃಷ್ಣ. ನೂರಕ್ಕೆ ನೂರು ತಪ್ಪು ಮಾಡಿ ನಾಟಕ ಮಾಡಿದ್ದೆ. ಹಾಗಾಗಿ ನೀನು ಅದಕ್ಕಾಗಿ ನನಗೆ ಬಂಡರ ಭಾವ ಅಂದೆ, ಅದಕ್ಕಾಗಿ ಮಾತಾಡಿದೆ. ನಾನು ಬಂಡನಲ್ಲ ಅಲ್ಲಿ ಸಮರ್ಥ ವೀರ ಬಂಡರ ಮಾತಾಡಿದ್ದಾಗ ನಿಮಗೆ ಮಾತನಾಡಿದೆ.
ಸರಿ ಸರಿ ಸರಿ, ಹಾ ಸರಿ.
ಹ್ಮ್ ನನ್ನ ನಡೆತನ ಏನಂದ್ರೆ ಕೌರವರ ಪಾಂಡವರಲ್ಲಿ ಎರಡು ಕೌಲಿನಲ್ಲಿ ಇರ್ತಿರುವ ನಿರ್ಣಯ.
ಆದ್ರೂ ಬೇರೆ ಅಲ್ಲ ನೋಡು, ನೀವು ಒಂದೇ ವೃಕ್ಷದ ಎರಡು ಕವಲಿದ್ದ ಹಾಗೆ, ಎರಡು ಕೊಂಬೆಗಳಿದ್ದ ಹಾಗೆ.
ಒಂದು ಮರ ಹುಟ್ಟಲಿಲ್ಲ, ಆ ಮರ ಬೇರೆ ಈ ಮರ ಬೇರೆ.
ಹೌದಲ್ಲ?
ನೋಡು, ಅರುಣೋದಯ, ಚರಣೋದಯ, ರಥೋದಯ, ಸೂರ್ಯೋದಯ, ನಾಲ್ಕು ಕಾಲಗಳು, ನಾಲ್ಕು ವೇದಗಳು, ಧರ್ಮತೆಯ ಸಿದ್ಧಿ ಮಂತ್ರಂ ಜಹಾನಕಾಲ ಮಂತ್ರ ದೋಷಂ ಹೇಳಿದ್ದಾರೆ.
ಹೌದು ಹೌದು. ಹ್ಮ್
ಅದು ಕೇಳಿದವ ಪಾಲಿಸಿದವ. ಇದು ಅಲ್ಲದೆ ನಿನ್ನ ತಾಯಿಯ ವಿಶ್ವರೂಪವನ್ನು ಮೊನ್ನನ ತಿಂದು ತಿಂದು ತೋರಿಸಿದ್ರು.
ಅದು ಕಾರಣ ಉಂಟು.
ಆದರೆ ನನ್ನ ಎದೆ ಹೊಕ್ಕೋದಿತ್ತಲ್ಲ, ಚಂದಾನಕ್ಕೆ ಬಂದಾಗ ದೇವರೇ ಎದೆ ಹೊಕ್ಕು, ಎರಡು ಕೌಲಲ್ಲಿ ಒಂದು ಕೌಲು ಕರೆ ಹೌದು, ಹೊಕ್ಕು ಮಾತಾಡ್ಸೋದಿಲ್ಲ, ಯಾಕೆ ಮಾಡೋದು? ಮತ್ತೆ ಇದು ಅಲ್ಲದೆ ಇಂದ್ರೋ ವಿಶ್ವಲಯಂ ಮೆಚ್ಚದಲೇ ಸರಸ್ವತಿ ಲಕ್ಷ್ಮೀರಮಣ ಅಂತ ಹೇಳಿದವನು ನೀನೆ. ನಿನ್ನ ಬಾಯಲ್ಲಿ ಬರಲಿಲ್ಲ.
ಆದ್ರೆ
ಹೆಣ್ಣು ಆದವಳು ಗರ್ತಿ ಆದವಳು ಯಾವ ಭಾಗಲೇ ಬುದ್ಧಿ ಕಾಣಿಸಿಕೊಳ್ತಾಳ.
ನಾವು
ಧರ್ಮತೆಯ ಮಂತ್ರಂ ಲೋಕ ಕಲ್ಯಾಣದ ದೇವ ಹೇಳಿ ಪೂಜೆ ಸಸ್ಯ ಕಥಾಕಾಲ ಮಂತ್ರವನ್ನು ಹೇಳಿದವನು ನೀನೆಯ. ಹಾ
ನನ್ನ ಸಮಸ್ಯೆ ಇತ್ತು, ನಾನು ಅಂತದ್ದೇ ಮಾತಾಡಿದ್ದೆ ನೋಡು.
ಹಾ
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ.
ಹೌದು ಹೌದು.
ಹೇಗುಂಟ ಅದನ್ನೆಲ್ಲ ಹೇಳಿದವ ನಾನು.
ಆ ಕೌಸ ಆ ಕೌ ಕೌಸರ ಮನೆಗೆ ಆ ಕೊಡ್ಲಿಕ್ಕೆ ಹೋದಾಗ ಆ ಹೊತ್ತಲ್ಲಿ ಅವನಿಗೆ ಹದಿನೈದು ಕೊಳ್ಳ ಹೋದಾಗ ಅವಳು ಸರಿಯಾಗ್ಬಿಡ್ತಂತ, ಅವಳು ನಿಮ್ಮ ಮನಸ್ಸು
ಹಾ ಹಾ ಹೌದು ಹೌದು, ಮನಸ್ಸು ಮಾಡಿದ್ದು. ಮತ್ತೆ ನಿನ್ನ ನನ್ನ ಎದೆಯನ್ನ ಹೊಕ್ಕು ನೀನು ಸರಿ ಮಾಡಬಹುದಿತ್ತು ಅಂದೆಲ್ಲ, ನಾನೆಲ್ಲಿ ಆದ್ರೂ ಎದೆ ಬಗೆದು ಹೊಕ್ಕಿದ್ರೆ ನೀನು ಉಳಿತಿದ್ದೆ ಹೇಳು.
ನೀನೇನು ಕೆಲಸ ಮಾಡಿದ್ದೆ? ಹೌದು. ಹ್ಮ್ ಅಲ್ಲ, ಬುದ್ಧಿ ಕೊಡ್ಬೋದಿತ್ತು ಹೇಳಿ.
ಬುದ್ಧಿಯನ್ನು ಕೊಡಬಹುದು.
ಹಾ,
ಕುಬ್ಜೆಯ ಡಂಕನ್ನ ತಿದ್ದಿದೆ, ನಿನ್ನ ಬುದ್ಧಿಯನ್ನು ಯಾಕೆ ತಿದ್ದುವುದಕ್ಕಾಗ್ಲಿಲ್ಲ ಅಂದ್ರೆ ನಿನ್ನ ಬುದ್ಧಿ ಎಷ್ಟು ತಿದ್ದಲಾರದ್ದು ಅಂತ ಯೋಚನೆ ಮಾಡು ನೀನೆ.
ತಿದ್ದಿಲ್ಲ. ಹೌದು.
ಲೋಕ ಬದಲಾದ್ರೂ ನೀನು ಬದಲಾಗುವಲ್ಲ ಅಂತ ತೋರಿಸಿಕೊಟ್ಟೆ ನೀನು. ಅಲ್ಲಿದ್ರೆ ನಾನು ಬುದ್ಧಿ ಹೇಳಿದ್ದಲ್ಲ, ಎಲ ಎಲವ ಪಾತಕಿ ಬರಿದೆ ಸಾಯದಿರ್ ಒಲಿದು ಪಾಂಡವರುಗಳ ಕೂಡಿಕೊ ಅಂತ ಹೇಳಿದ್ದೆ ಹೌದಾ? ಕೂಡಿಕೊಳ್ಳಿಲ್ಲ. ಇನ್ನು ತಿದ್ದುವುದು ಹೇಗೆ ಪುಣ್ಯಾತ್ಮ ನಿನ್ನನ್ನೆಲ್ಲ?
ದೇವ್ ಏ ದೇವ್ರೇ, ತಪ್ಪು ತಪ್ಪು ತಪ್ಪೆಲ್ಲ ತಿಳ್ತಿ ನಂಗೆ ತಿಳಿಸ್ತಾ ಇದ್ದೆ.
ಯಾಕೆ ಹೇಳು, ಏನ್ ತಪ್ಪು ಮಾಡಿದೆ ಹೇಳು.
ಅಲ್ಲಲ್ಲ, ನೂರ ನೂರಕ್ಕೆ ನೂರು ತಪ್ಪು. ಯಾಕಂದ್ರೆ ಕುರುಕ್ಷೇತ್ರ ಧರ್ಮವಿದ್ದ ಆಗ್ಬೇಕು ಎಂದು ಸಾರಿದ್ದೇವೆ, ಧರ್ಮವಿದ್ದಕ್ಕ ನೀನು ಮಾರ್ಗ ಕೊಡ್ಲಿಲ್ಲ, ಆಗ್ಲಿಲ್ಲ, ಅದು ಒಪ್ಕೋತಿಲ್ಲ.
ಹಾ ಹಾ, ಆ ನಂತರದಲ್ಲಿ ಹೇಳು.
ಹಾ, ಹಾಗಿರ್ಬಾರ್ದು.
ಹಾ ಹಾ ಹಾ,
ಹಾ, ಮತ್ತು ಹದಿನಾರು ಸಾವಿರ ಏನು ನೂರ ಎಂಟು ಮಂದಿಗೆ ಗಂಡನಂತೆ.
ಆದ್ರೆ ಒಂದಾಯ್ತು ಹದಿನಾರು ಸಾವಿರ ಹೌದು
ಅದೇನು ಒಂದೆರಡನ ಮಾರ ಅವರೆಲ್ಲ ಸೀರೆ ಬಿಚ್ಚಿಟ್ಕೊಂಡವ ನೀವು ಅವರೆಲ್ಲ ಕೊಡು ಕೊಡು ಇವೆಲ್ಲ ಮಾಡ್ತಾನ ದೇವರು.
ಕೊಡು. ಹಾ,
ಹಾ, ನೋಡು, ಭೀಮ ಬಿದ್ದಾನೆ.
ಇದೆಲ್ಲ ನೀನೇ. ಆದ್ರೆ ನೀನೇನೋ ಮಹಾ ಹೆಮ್ಮರವನ್ನ ಕೆಡಗಿದೆ, ಧರ್ಮರಾಜನಿಗೂ ತೋರಿಸಿದೆ, ಪಾರ್ಥನಿಗೂ ತೋರಿಸಿದೆ, ನಕುಲ ಸಹದೇವರಿಗೂ ತೋರಿಸಿದೆ.
ಶತ ಶತಂ ಮಂತ್ರಂ ದಶಕಾಲ ಮಂತ್ರ ದೇವ ಮಣಿವನ್ನು ಶತಯಕ್ಕೆ ಎದ್ದೆದ್ದ ನಿನ್ನಲ್ಲಿ ನೀನೇನು ಮನಸ್ಸು ಸ್ವರ್ಗಲೋಕ ಹೋದಂತಹ ದೇವರೇ.
ಹಾ ಹೌದು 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 ಹಾ ಹೌದು
ಹಾ, ಹುಟ್ಟುವಾಗಯ್ಯ ಹ್ಮ್ ತಾಯಿ ಒಂದು ಬದಿಗೆ, ತಂದೆ ಒಂದು ಬದಿಗೆ, ನೀನೊಂದು ಬದಿಗೆ ಆಗ್ಬಿಟ್ಬಿಟ್ಟಂತೆ ಮಾಯಾರೂಪದಲ್ಲಿ.
ಹೌದು ಹಾ ಹ್ಮ್.
ಹಾಗಿರುವಾಗ ನೀನು ಸಾಮಾನ್ಯ ವ್ಯಕ್ತಿಯಲ್ಲಾಗಿದೆ, ನನ್ ತಿದ್ದುಬೋದಿತ್ತು ನೀನು. ಅವರನ್ನು ಕೊಲ್ಬೇಕಾದ ಆಸೆ ಇದೆ.
ಆದ್ರೆ ಈಗ ಸಮಸ್ಯೆ ಕೇಳು ನೋಡು.
ಹಾ ನೋಡು,
ಆ ಈಗ ಆತ ಮಾತನ್ನ ಕೊಟ್ಟವನಾಗಿದ್ದ, ಆತ ಈ ರೀತಿಯಲ್ಲಿ ಬಿದ್ದ. ಆ ನೋಡು, ದ್ರೌಪದಿ ಬರ್ತಾ ಇದ್ದ ನೋಡ, ಅವನ ಹೆಂಡತಿಗೆ ಮಾತನ್ನ ಕೊಟ್ಟಿದ್ದ ಪಾಪ, ನೀನು ಹೊಡೆದು ಕೆಡಗಿ ಬಿಟ್ಟೆ ಅವನನ್ನ.
ತನ್ನ ಮಾನಿನಿಗಿತ್ತ ಮುಂದಿನ ಭಾಷೆ ಅರ್ಥ. ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗಿತ್ತ ತನ್ನ ಮಾನಿನಿಗಿತ್ತ ಮುಂದಿನ ಭಾಷೆ ವ್ಯರ್ಥ, ಮುಂದಿನ ಭಾಷೆ ವ್ಯರ್ಥ.
ಭಾಷೆ ಎತ್ತ, ಭಾಷೆ ಎತ್ತ ದೇವ.
ಕನ್ನಡಿಗಂಟಾಯ್ತು ಇನ್ನು ತಾಳುವನೆಂತು, ಕನ್ನಡಿಗಂಟಾಯ್ತು ಇನ್ನು ತಾಳುವಳೆಂತು, ಇನ್ನು ತಾಳುವಳೆಂತು. ನೋಡಿರಿ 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 ಧರ್ಮಜ ಗುಣಾದಿಗಳೇ.
ಮತ್ತೊಮ್ಮೆ ಹೇಳು,
ಯಾಕಂದ್ರೆ ಭೀಮನಂತವನನ್ನು ಹೊಡೆದು ಕೆರಳಿ ಬಿಟ್ಟು ಕೆಡಗಿ ಬಿಟ್ಟೆಲ್ಲ
ನನ್ನ ಮಾತು ಉಳಿಸ್ಕೊಂಡಿದ್ದೇನಲ್ಲ, ನಾನೇನು ಪ್ರಶ್ನೆ ಇಲ್ಲ.
ಉಳಿಸ್ಕೊಂಡಿದ್ದೆ. ಪ್ರಶ್ನೆ
ಅಂದು ಕೌರವನಾಗೆ ಮರಿತಾ ಇದ್ದೇನೆ, ಇಂದು ಕೌರವನಾಗೆ ಮರೆತಿದ್ದೇನೆ.
ಹೌದು ಮರಿತಾ ಇದ್ದಿ.
ರಾಜ ಸಭೆಯಲ್ಲಿ ನೀನು ಕಟ್ಟಲಿಕ್ಕೆ ಮಾಡಿದ್ದೇನೆ.
ಹಾ
ಇವತ್ತು ನಿನಗೆ ಮಾತಾಡುವ ಧೈರ್ಯವಾಗಿದ್ದೇನೆ ಒಬ್ಬಾಗಿ.
ಹಾ ನನಗನ್ನಿಸುವುದು ಹೌದು.
ಚಲಮಲ್ಲ ವೀರ, ಚಲಮಲ್ಲ ಕೌರವ ಮಾಡಿದ್ದೇನೆ.
ಹ್ಮ್
ಅದಕ್ಕಾಗಿ ಸಮರ್ಥವಾದಂತಹ ತಿಳಿದಿರುವಂತಹ ಜಾನೋದಯ ಇರುವಂತಹ ದೇವರಲ್ಲೇ ಮಾತಾಡಬೇಕಾಗಿದ್ದೇನೆ.
ಹ್ಮ್ ನೂರು ನೂರು ಕೌರವರಿದ್ದರೇನು, ನೀನೇ ನಿಜವಾದ ಕೌರವ.
ಯಾರಲ್ಲ ದೇವರ ಬಾಯಲ್ಲಿ ಬಂತಲ್ಲ ಇದೊಂದು ಸಾಕು. ದೇವ
ಹಾ
ಎಲ್ಲೇ ಇರುವ ಹಾವಿಗೆ ಬಾಬಾ ನಾಗಲ ನಾಲಿಗೆ ನಮ್ಮ ಕೃಷ್ಣ ದೇವರಿಗೂ ಯಾರು ಇದೆ.
ಹ್ಮ್ ಇಲ್ಲ
ಹಿಂದೆ ಮುಂದಾಗ್ತದೆ
ಇಲ್ಲ, ನಾಲಿಗೆ ಒಂದೇ.
ಹಂಗೆ.
ಯಾಕೆ ನೀವು ನೂರು ಮಂದಿ ಅಲ್ವೇನೋ, ಆದ್ರೆ ನಿಜವಾಗಿ ಈ ಕೆಲಸ ಮಾಡಿದವ ನೀನೇ. ಆದ್ರಿಂದ ಹೇಳಿದ್ದು ನಿಜವಾದ ಕೌರವ ನೀನು ಅಂತ. ಬಿಟ್ಟು ಬೇರೆಯವರು.
ಪ್ರತತ್ಯಂ ದೇವಸ್ಥಂ ಗುಣಶೀಲವಾದ ಕೃಷ್ಣ ಅಚ್ಯುತ ಅಶ್ವಮೇಧ ಅಹಂಕಾರದಲ್ಲಿ ತನ್ನ ತಾನಂದ ಬಾಣದಲ್ಲಿ ಕುಂಡ್ರಿಸಿ ಮಾನಗೌರವ ಕಳೆದಿರುವ ಕೃಷ್ಣ ನೀನು ಹೌದಾ?
ಹಾ ಹಾ ಅಚ್ಯುತ. ಹ್ಮ್ ಹ್ಮ್ ಹ್ಮ್
ಜಾತೆ ಮಂತ್ರಂ ದೇವ ದೇವ ನೀನು ಅವತಾರ ಮಾಡಿದೆವು, ಏನನ್ನ ಮಾಡಿದೆವು ನಾಟಕಕ್ಕೆ ಹೇಳಲಾರದಂತ ಹದಿನಾರು ಸಾವಿರ ಮಂದಿ ನೂರ ಎಂಟು ಮಂದಿ ಗಂಡ ಗಂಡ ಅದು ಯಾವ ರೂಪ ಮಾಡಿದ ಅಲ್ಲದ ಇವರು ಐದು ಮಂದಿಗೆ ಏನ ಕಂಡ್ರಂತ ಹೇಳಿದಲ್ವ?
ಹ್ಮ್ ಹಾ ಹೌದು, ನಾನೇ ಆಡಿದಂತಹ ಮಾತು. ಮಮ ಪ್ರಾಣ ಹಿ ಪಾಂಡವಾಹ.
ಒಂದು ಹೆಣ್ಣಿಗೆ ಐದು ಜನ ಎಲ್ಲರೂ ಕೇಳಿದಿರ?
ಹ ಹ
ಒಂದು ಗಂಡಸು ಮೂರು ಹೆಣ್ಣು ಯಾವುದು ಐದು ಮಾಡಬಾರ್ದು.
ಹೌದು, ನಾನೇ ನಾನೇ ಆಗಿದ್ದೇನಲ್ಲ ನಾನು.
ಐದು ಹಾ ನೂರ ಎಂಟು ನೂರ ಎಂಟು ಅದು ಮತ್ತೆ ಹೆಚ್ಚು ಕಾಣ್ತೇವೆ ಲೆಕ್ಕಕ್ಕಿದ್ದೇವೆ.
ಹೌದು ಹೌದೌದು.
ಇವರು ಐದು ಮಂದಿಯಿಂದ ಒಂದು ಹೆಣ್ಣು ಆಳ್ತಾರ ಅಂದ್ರೆ ಅದಕ್ಕೆ ನಿರ್ಣಯ ಏನು?
ಒಂದು ಹ ನಿರ್ಣಯ ಅವರೇ ಮಾಡಿಕೊಳ್ಳಿ ಬಿಡು ಅವರಿಗೆ.
ನಿಮ್ಗೆ ಗೊತ್ತಿಲ್ಲ. <laughs> ಇದು ಎಂಥ ಮಾತ ದೇವರೇ?
ಹಾಗಲ್ಲ, ಯಾಕಂದ್ರೆ ಕಟ್ಟಿಕೊಂಡವರು ಅವರಲ್ವೇನೋ, ಆದ್ರಿಂದ. ಆ ಆದ್ರೆ ನಿಜವಾಗಿಯೂ ಸಮರ್ಥ ಹೌದು, ಅವರಲ್ಲಿ ಮಾತಿಲ್ಲ ಬಿಡು.
ಏನು
ನೀನು ಧರ್ಮಜನಿಗೆ ತೋರಿಸಿದ್ರು, ಪಾರ್ಥನಿಗೆ ತೋರಿಸಿದ್ರು, ಅವರಲ್ಲಿ ಮಾತಿಲ್ಲ.
ಪಾರ್ಥನು ತಾಯಿಯ ಮಾತಿಗಾಗಿ ದೇವಲೋಕದಿಂದ ದೇವಾಲಯ ಉಳಿಸಿದಂತ ವೀರನ ಆ ಮುನ್ನು ಕಟ್ಟಿಕೊಂಡ ತಾಯಿಯ ದೇವರಿಗಾಗಿ ಅವನು ಶೂರ ಹೌದು.
ಹೌದು ಹಾ ಹೌದು.
ನಾನು ಶೂರತನಕ್ಕೆ ಮೆಚ್ಚಿದ್ದೇನೆ, ಆದರೆ ಹೇಡಿತನಕ್ಕೂ ಮೆಚ್ಚಿದ್ದೇನೆ.
ಹಾ ಆದ್ರೆ ಮಾತೇನಿದ್ರು ನನ್ನಲ್ಲೇ ಆಡ್ಬೇಕು, ಯಾಕಂದ್ರೆ ನಾನೊಬ್ಬ ಇದ್ದೇನಲ್ಲ ಸಜ್ಜನ, ಒಳ್ಳೆ ಒಳ್ಳೆ ಮನುಷ್ಯ ನಾನಿದ್ದೇನೆ.
ಅಲ್ಲ ನಾನಿನ್ನ ಅಲ್ಲ ಅವರ ಪಾರ್ಟಿ ದೇವ ಅತ್ತೆಯ ಮಕ್ಕಳೆಂದು ಹೊತ್ತು ಸಲಗಿದ್ದಕ್ಕೆ ಹತ್ತಿದೆಯ ಪಾರ್ಥ ಎಂದು ಕಿರೀಟದ ಮೇಲೆ ಈ ಮಾತಾಡಿದೆ ನೀನು.
ಹಾ ಹೌದು, ಆಡ್ದೆ ಆಡ್ದೆ.
ಯಾಕಾಡಿದೆ?
ಆತ ಹೇಳಿದ ಮಾತುಂಟಲ್ಲ ಕ್ಷೋಣಿ ಬಾಲಕರಲ್ಲಿ.
ಹಂಗ ಹಂಗಲ್ಲ, ಅತ್ತೆಯ ಮಕ್ಕಳೆಂದು ಹೊತ್ತು ಸಲಗಿದ್ದಕ್ಕೆ ಇಂದು ಹತ್ತಿದೆಯ ಪಾರ್ಥ ಶಿರದ ಮೇಲೆ ಈ ಮಾತು ಹಾಡಿದ್ದೆ.
ಹಾ ಹಾ
ಅವತ್ತಾರ ಕೌರವ ಪಾಂಡವರು ಕೆಟ್ಟವರಿಂದ ಭಯ ಬಂತಲ್ಲ, ಯಾಕೆ ಯಾಕೆ?
ಹಾ ಅಂದ್ರೆ ಅವ್ರ ಆ ಸ್ಥಿತಿಲಿ ಇದ್ರು ನೋಡು.
ಹ ಅಲ್ಲ, ಅತ್ತೆಯ ಮಕ್ಕಳೆಂದು ಹೊತ್ತು ಸಲಗಿದಕ್ಕೆ ಎಂದು ನನ್ನ ತಲೆಯ ಮೇಲೆ ಹತ್ತಿದೆಲ್ಲ ಅರ್ಜುನಿಗೆ ಹೇಳಿ.
ಹಾ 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 ಹೌದು ಹೌದು ಹೌದು.
ಯಾಕೆ ಸಾರಥಿತನ ಮಾಡುವಂತ ಹೌದಾ?
ಹಾ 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 ಹಾ
ಈ ಕೆಟ್ಟರು ಅವರು ಅದಕ್ಕಾಗಿ ಕೌರವ ಕಳಿಸಿದ್ದಾನೆ. ಈ ಮಾತಾಡಿ ಹೌದಾ?
ಹೌದಾ ಹೌದು, ನಿಜವಾಗಿ.
ಹೌದು ಹೇಳು.
ಕಪಟ ನಾಟಕ
ನೀನು ಕಪಟ.
ಕಪಟ ನಾಟಕ ರಂಗ
ನಾಟಕ ನಾಟಕ
ಕಪಟ ನಾಟಕ ರಂಗ
ಕ ಕ ಕ ನಾಟಕ
ನಾಟಕ ರಂಗ
ಕ ಕ ನಾಟಕ.
ಗುಪಿತ ಏನು ನಿನ್ನಂಗ ಕಪಟ ನಾಟಕ ರಂಗ ಗುಪಿತ ಏನು ನಿನ್ನಂಗ
ಏ ಒಬ್ಬ
ಗುಪಿತ ಏನು ನಿನ್ನಂಗ ನಿಪುಣ ಭೀಮನ ನೋಡು,
ನೋಡ ನೋಡ ಇಲ್ಲಿ ಒಂದು
ನಿಪುಣ ಭೀಮನ ನೋಡು, ನಿಪುಣ ಭೀಮನ ನೋಡು, ಚಪಲತ್ವದಿ ಮಾತಾಡು, ಚಪಲತ್ವದಿ ಮಾತಾಡು. ನಿಪುಣ ಭೀಮನ ನೋಡು, ಚಪಲತ್ವದಿ ಮಾತಾಡು, ಚಪಲತ್ವದಿ ಮಾತಾಡು. ಕಪಟ ನಾಟಕ ರಂಗ,
ಅಂತ ಕಪಟ
ಕಪಟ ನಾಟಕ ರಂಗ.
ಕಪಟ ನಾಟಿಕೆಯ ರಂಗಣ್ಣ ನೋಡು.
ಹಾ
ಅಲ್ಲದೆ ನಲವತ್ತು ಎಂಟು ವೇದನೆಯ ಕುರುರಣದಲ್ಲಿ ನಮ್ಮನ್ನೆಲ್ಲ ಕೊಂದಿದೆ.
ಹಾ ಹಾ
ಪಾಂಡವರ ಕೌರವರಲ್ಲಿ ಒಂದು ನಂದಾದೀಪ ಇತ್ತು.
ಹಾ ಯಾರು?
ಯಾರು? ಆ ಅಭಿಮಾನ. ಅವನ್ಯಾಕೆ ಕೊಟ್ಟಿಲ್ಲ?
ಅವ್ರನ್ನ ಕೊಂದವ್ರು ನೀವೇ, ಅಭಿಮನ್ಯುವನ್ನು ಕೊಂದವ್ರು ನೀವೇ.
ಯಾರು ಯಾರ ಚಕ್ರದೇವ ಪಾಠ ಕಕ್ಷಿಸಿಯವಿ ಹ ಅದು ಆ ಉಳಿಸುವ ಶಕ್ತಿ ನಿನಗಿತ್ತು, ನೀ ಎಲ್ಲಿಯೇ ತಕ್ಕ ಹೋಗಿದ್ಯಾ?
ಹಾ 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 ಅದು ಕಾರಣ ಉಂಟು ಇಲ್ಲಿ ಬಾ.
ಹಾ ಹಾ
ಪುನರಪಿ ಮರಣಂ ಪುನರಪಿ ಜನನಂ ಪುನರಪಿ ಜನನಿ ಜಠರೇ ಶಯನಂ. ಹುಟ್ಟಿದವರೆಲ್ಲ ಸಾಯಲೇಬೇಕು.
ಆಗ
ಹಾ, ವ್ಯತ್ಯಾಸ ಹುಟ್ಟುವಾಗಲೇ ಸಾವನ್ನು ಹೊತ್ತು ತಂದಿರ್ತಾರೆ.
ಆದರೆ
ಯಾರ್ಯಾರು ಎಲ್ಲೆಲ್ಲಿ ಸಾವು ಬರ್ತದೆ ಹೋಗುವುದೇ.
ಅವ ಅವ ಬೇಡ ನನಗೆ.
ಹಾ
ಒಂದು ದಿನದ ಕಂಸಾಂತಕನ ಹಾಗೆ ಹುಟ್ಟಿದಾಗೆ ಹೇಳಿದೆ, ಜನ್ಮ ಜನ್ಮಾಂತರದಲ್ಲಿ ನಿನ್ನನ್ನು ಕೊಲ್ಲುತ್ತೇನೆ ಹೇಳುವಂತ ಮಾತಿತ್ತಲ್ಲ,
ಹಾ ಹಾ ಹೌದು.
ಅದಕ್ಕಾಗಿ ಕಂಸಾಂತಕ, ಕೌಂಡ್ಲಿಕ, ಆಮೇಲೆ ಅಭಿಮಾನು ಹಾಗೂ ಕೊಲ್ಲಿಸ್ತೇನೆ ಹೇಳಿ ಏನು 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 ಮಾಡಿದ ನಾಟಕ ಮುಂದೇನು ಹೇಳು.
ಹಾ ಆ ಧರ್ಮಜ.
ದೇವರೇ
ಆ
ಇಂದಿರೇಶ ಮುಕುಂದಲಾಲಿಸು ಈ ವಾಯುಸುತನು ಸಿರಿಂದು ಪಸರಿಸುವಂದ ತೋರಿಸು. ಆ ಆ ಆ.
ಸ್ವಾಮಿ, ಏನಾದರೂ ಮೋಸ ನಡೆದು ಹೋಯ್ತು ಹೇಗೆ?
ಹಾ ಹ್ಮ್ ಹ್ಮ್
ಏ ದೇವರೇ, ನಮ್ಮ ಅನುಜನಾಗಿರುವಂತಹ ಭೀಮನು ಈ ಧರಿತ್ರಿಯಲ್ಲಿ ಕೆಡಗಿದ್ದಾನಲ್ಲ, ಇದರ ಕಥೆ ಏನು?
ಹೌದು, ಯೋಚಿಸಬೇಕಾದಿಲ್ಲ.
ಅನುಜನಾಗಿದ್ದೇನೆ ಸ್ವಾಮಿ, ನೀವೇ.
ನಾನು ನೋಡಿಕೊಳ್ತೇನೆ. ಬಿದ್ದಂತಹ ಭೀಮಸೇನನ ಮೇಲೆ ಎಬ್ಬಿಸಿದ್ರೆ ಅವನ ಪ್ರಶ್ನೆಗಳಿಗೆಲ್ಲ ಉತ್ತರ ದೊರೆತ ಹಾಗೆ ಆದೀತಾ? ನಾನೇ ಪ್ರಶ್ನೆ. ಭೀಮಸೇನ.
ನಿಲ್ಲಿಸಿ ನಿಲ್ಲಿಸಿ ಅವನು ಸಾಧ್ಯ ಕೊಡ್ಲಿಲ್ಲ, ಉಳಿಸಿಕಾಯಿ ಸಮಯ ಆಯ್ತು ಹೇಳಿ ಮಾತಾಡೋದು ಬೇಡ.
ಹೌದು. ಹಾ ಹೌದು. ಹಾ ಹಾ.
ಅಭಿಮಾನಿಗಳೇ, ಇಲ್ಲಿಯವರೆಗೆ ಛಲದಂಕ ಚಕ್ರೇಶ್ವರ ಎನ್ನುವ Yakshagana ವನ್ನ ನೋಡಿದಿರಿ. ಇನ್ನು ಕೆಲವೇ ನಿಮಿಷ ಈ ಕಾರ್ಯಕ್ರಮ ಇದೆ. ಅದಕ್ಕೂ ಪೂರ್ವದಲ್ಲಿ ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಹಿಮ್ಮೇಳದ ಹಾಗೂ ಮುಮ್ಮೇಳದ ಕಲಾವಿದರುಗಳಿಗೆ ಸಂಘಟನೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮ ಆಮಂತ್ರಣ ನಾವು ನೇರವಾಗಿ ಕೊಡದೇ ಇದ್ರೂ ಸಹ ಈ ಊರಿನ ಅಲ್ಲದೆ ಬೇರೆ ಬೇರೆ ಕಡೆಗಳಿಂದ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಇಲ್ಲಿಯವರೆಗೆ ಚಂದಗಾಣಿಸಿಕೊಟ್ಟಿದ್ದಕ್ಕಾಗಿ ಎಲ್ಲ ಕಲಾಭಿಮಾನಿಗಳಿಗೂ ಸಹ ನಾವು ನಮ್ಮ ಸಂಘಟನೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅದು ಅಲ್ಲದೆ ಕಾರ್ಯಕ್ರಮದ ಪ್ರಾರಂಭದಿಂದಲೂ ಮುಗಿಯುವವರೆಗೆ ಭಾಗವತರಾದಂಥ ನಿಬ್ಬೂರು ಅವರು ಕುಳಿತು ಈ ಕಾರ್ಯಕ್ರಮವನ್ನ ಆಸ್ವಾದಿಸಿದ್ದಾರೆ. ಅವರಿಗೂ ಸಹ ನಾವು ಹೃತ್ಪೂರ್ವಕವಾಗಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಅಲ್ಲದೆ ಹೀಗೆ ಬೇರೆ ಬೇರೆ ಕಡೆಗಳಿಂದ ಬಂದಂತಹ ಕಲಾಭಿಮಾನಿಗಳಿದ್ದಾರೆ, ಅವರಿಗೂ ಸಹ ನಾನು ಹೃತ್ಪೂರ್ವಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತಾ ಪೂಜಾರವರು ತಮ್ಮ ಅನಿಸಿಕೆಯನ್ನು ಎರಡು ಮಾತಿನಲ್ಲಿ ಆಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಅವರು ಸಹ ಎಲ್ಲರಿಗೂ ತಮ್ಮ ಕೃತಜ್ಞತೆಯನ್ನ ಸಲ್ಲಿಸುವ ಮೂಲಕ ನಾವು ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ.
ಹಿರಿಯರೇ, ಕಿರಿಯರೇ, ಮಾನ್ಯರೇ, ಅಲ್ಪ ವಿದ್ಯಾವಂತ ನಾನು ಕೇವಲವಾಗಿ ನಾಲ್ಕನೇ ಬರ ಕಲಿತು ಇವತ್ತು ದಿವ ದಿವಂತಕಾದಂಥ ಭಾಗವತರು ಅಲ್ಲ, ಮಂಜು ಭಾಗವತರ ಅಣ್ಣ ಲಕ್ಷ್ಮೀನಾರಾಯಣ ಭಾಗವತರು ನಮ್ಮ ಗುರುಗಳು ವಿದ್ಯಾಭ್ಯಾಸ ಕಲಿಸಿದ್ರು. ನಮ್ಮ ಊರಲ್ಲಿ ಕಿಲಾರ್ ನಾರಾಯಣ ಹೇಳಿದ್ದ, ನಮ್ಗೆ ಆಟ ಕುಣಿಯೋ ಹುಚ್ಚು, ಒಂದು ಬೆಣ್ಣೆ ಕೊಟ್ಕೊಂಡು ಆಟ ಕುಣಿದೀವಿ ಕಲಿಸಿದ್ರು. ಆಮೇಲೆ ಮೇಳ ಮಾಡಿದೆ, ಸಾಮಾನು ತಂದು ನಾನು ಆ ಪ ಮೇಳದಲ್ಲಿ ಒಂದು ಹಿರಿಯ ಪಾತ್ರ ಮಾಡಲಿಕ್ಕಾಗಿ ನೇರಳ ಮನೆ ಭಾಸ್ಕರ ಹೆಗಡೆಯವರು ಭಾಗವತರು. ಹಾಗೆ ಆರಾಮಿಲ್ಲಾಗಿತ್ತು ನಮ್ಮ ಭಾಗವತರ ತಂದೆಯವರಿಗೆ, ಹೇಳಿದ್ದೀರಿ ಗಣಪತಿ ಹೆಗಡೆಯ ದೊಡ್ಡಗಳು ಹೇಳಿ ಅವರು ಅವತ್ತು ಮೇಳ ಓಪನ್ ಮಾಡಲಿಕ್ಕೆ ಕರೆದೆ ಮುಟ್ಟಳ್ಳಿ ಗೌಡ್ರ ಮನೆಯಲ್ಲಿ. ಹಾಗೆ ಅವತ್ತು ಆರ್ ಟಿ ಹೆಗಡೆ ಸಭೆಯ ಅಧ್ಯಕ್ಷರು ಹಳಿಗಳ ಬಂಗಾನಾಕಿ ಗೌರವ ಮಾಡ್ತಾರೆ, ಗದೆ ಕೊಡಿ ಅಂದರು. ಅವ್ರ ಕೈಯಿಂದ ಕೊಡ್ಸಿ ಕೊಡಿಸಿದ್ರು. ನನಗೆ ವೇಷ ಆಗ್ತದೆ ಬಂಗಾರನಾಕಿರೆ, ನೀವು ನಮ್ಮ ಮನೆಗೆ ಬರಬೇಕು ಅಂದರು. ಹಾಗಾಗಿ ಇವತ್ತು ಹಿರಿಯರಾದಂಥ ಕೆರೆ ಮನೆಯ ನಾದಲ್ಲಿ ಅತ್ಯುತ್ತಮವಾಗಿ ಪಾತ್ರವನ್ನು ನಿರ್ವಹಿಸಿದಂಥ ನಮ್ಮ ಕೆಂಬೂರು ಮಹಾಡರು ಬಂದು ನಮ್ಮನ್ನು ನೋಡೋದಕ್ಕಾಗಿ ಅವರಿಗೆ ಪ್ರತಿಸುತ್ತೇವೆ. ಅವರು ನಮ್ಮ ಪರವಾಗಿ ಬಂದು ನಾಲ್ಕು ಈ ಸಭೆಯಲ್ಲಿ ಒಂದು ನಾಲ್ಕು ಮಾತಾಡಬೇಕು ನಾನು ಬೇಡಿಕೊಳ್ತೇನೆ. ಹಿರಿಯ Yakshagana ದ ತಪ್ಪು ಒಪ್ಪುಗಳ ತಿಳಿದು ಪುರಾಣ ಪ್ರಸಂಗ ಹೊರತಾಗಿ ಬೇರೆ ಪ್ರಸಂಗದಲ್ಲಿ ಅವರ ಮಾಡುವವರೇ ಅಲ್ಲ, ಹೇಳುವರಲ್ಲ. ಅಂತಹ ಜಾನವಂತಹ ವ್ಯಕ್ತಿಗಳು ಇವತ್ತು ಬಂದಕ್ಕಿದೆ ನಮಗೊಂದು ಹೆಮ್ಮೆಯ ಕೆಲಸ. ಅವರು ಬಂದು ಅದು ಮಾತಾಡಬೇಕು. ಹಿರಿಯ ಕಿರಿಯರಿ, ಅಕ್ಕ ತಂಗಿರಿ, ಅಣ್ಣ ತಮ್ಮ ಎಷ್ಟೋ.